Mulbagal ತಾಲೂಕಿನ ಊರುಕುಂಟೆ ಮಿಟ್ಟೂರು ಗ್ರಾಮದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ಪ್ರೌಢಶಾಲಾ ಆವರಣದಲ್ಲಿ ನೂತನ ಆಶಾಕಿರಣ ಗ್ರಂಥಾಲಯ ಉದ್ಘಾಟನೆ ಮತ್ತು ಜ್ಞಾನಾಶ್ರಮ ಪ್ರಯೋಗಾಲಯದ ಕಾರ್ಯಾರಂಭ ಶಾಲಾ ಮುಖ್ಯಸ್ಥರಾದ ಜಗದೀಶ್ ರವರ ನೇತೃತ್ವದಲ್ಲಿ ಪ್ರೊಫೆಸರ್ಗಳಾದ ರವೀಂದ್ರ ಕೆ ಎನ್ ಗಣೇಶಯ್ಯ, ವಿಜಯಚಂದ್ರು ಮತ್ತು ಹಿರಿಯ ಸಾಹಿತಿ ಕವಿಗಳು ಕೋಗಿಲಹಳ್ಳಿ ಕೃಷ್ಣಪ್ಪರವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆ ನಡೆಯಿತು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ಶಿಕ್ಷಕಿಯರು ಹಾಜರಿದ್ದರು.
ಇಲ್ಲಿ ಒಂದು ಲೈಬ್ರರಿ ಆಗಬೇಕು. ಲೈಬ್ರರಿ ಅಂದರೆ ಗ್ರಂಥಾಲಯ. ಅದಾಗಬೇಕಾದ್ರೆ ಏನು ಮಾಡಬೇಕು? ಆಗಬೇಕಾದ್ರೆ ಅನುದಾನಗಳು ಬೇಕು. ಎಲ್ಲಿ ತರೋದು ಅಷ್ಟೊಂದು ದುಡ್ಡು? ನಮ್ಮ ಜಗದೀಶ್ ಸರ್ನ ಕೇಳಿದ್ವಿ, ಇಪ್ಪತ್ತೈದು ಲಕ್ಷ ಆಗುತ್ತೆ ಸರ್ ಅದು ಬಿಲ್ಡಿಂಗ್ ಕಟ್ಟೋಕ್ಕೆ. ಇಪ್ಪತ್ತೈದು ಲಕ್ಷ ಕೊಡೋಕ್ಕೆ ಶಕ್ತಿ ಇಲ್ಲ ನನಗೆ. ನನಗೆ ಸರಸ್ವತಿ ಒಲ್ದಿದ್ದಾಳೆ, ಲಕ್ಷ್ಮಿ ಒಲ್ದಿಲ್ಲ. ಈ ಲಕ್ಷ್ಮೀ ಸರಸ್ವತಿ ಅದೇನೋ ಅವರು ಒಬ್ರಿಗೆ ನೋಡಿದ್ರೆ ಒಬ್ರಿಗೆ ಆಗೋಲ್ಲ ಅಂತ ಹೇಳ್ತಾರೆ, ಅದು ನಿಜಾನೇ ಆಯಿತು. ನಾನು ಪುಸ್ತಕಗಳು ಬರಿತೀನಿ, ಆದರೆ ಆ ಪುಸ್ತಕಗಳು ಮಾರೋಕೆ ದಾರಿನೇ ಇಲ್ಲ. ಏನೋ ಸಾರ್ ಅಂತವರಾದರೆ ಪಬ್ಲಿಷರ್ ಸಿಗ್ತಾರೆ, ಅವ್ರು ಇದು ಮಾಡ್ತಾರೆ, ಏನೋ ಒಂಥರ ಹೋಗ್ತಾರೆ. ನಾನು ದುಡ್ಡಾಕಿ ಪುಸ್ತಕಗಳು ಪ್ರಿಂಟ್ ಮಾಡಿ ಮೂರು ಸಾವಿರ ಪುಸ್ತಕಗಳು ಶಾಲಾ ಮಕ್ಕಳಿಗೆಲ್ಲ ಹಂಚಿದ್ದೀನಿ, ಶಾಲಾ ಕಾಲೇಜು ಮಕ್ಕಳಿಗೆ. ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂದರೆ, ಒಂದು ಅಳಿಲು ಕಾಣಿಕೆ ಕೊಡೋಣ ಅಂತ ಲೈಬ್ರರಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟೆ. ಅಲ್ಲ ಕೃಷ್ಣಪ್ಪ ಅವರೇ, ಹಾಂ, ಅಷ್ಟೇ ನಾನು ಮಾಡಿದ್ದು. ಈಗೇನಿಸ್ತು ಅಂದರೆ, ನಮ್ಮ ಶಿಷ್ಯ ಒಬ್ಬರಿದ್ದಾರೆ, ಅವರು ಮಚಿಲಿಪಟ್ನಂ. ಮಚಿಲಿಪಟ್ನಂ ಅಂದರೆ ಅದು ನಮ್ಮ ತಿರುಪತಿಗೆ ಮುನ್ನೂರು ಕಿಲೋಮೀಟ್ರ್ ಆಗ್ತದೆ. ಅವರು ಇಲ್ಲಿ ಬಂದು ಬೆಮೆಲ್ಗೆ ಸೇರಿದ ಮೇಲೆ ನನ್ನ ಶಿಷ್ಯ ಆದರು. ಅಂದರೆ ನಮ್ಮ ಮನೆಯಲ್ಲೇ ಬಾಡಿಗೆ ಆಗಿದ್ದರು ಅವರು. ಅಂಕಲ್ ನೀ ಪಾರ್ ಟಿ ವಿ పారేయే నేను కొత్త తెచ్చిస్తాను. ఏ నాకేమిటికే కొత్తది ఈ వయసులో ಅಂದರೆ, నీకు తెలీదు ಅಂತೇಳಿ ಒಂದು ಫ್ಲ್ಯಾಟ್ ಟಿ ವಿ ತಂದು ಕೊಟ್ಟರು, ವೈಫೈ ಹಾಕಿಸ್ಕೊಟ್ರು ಅವರೇ. ಈಗ ಅದರಲ್ಲಿ ನಾನು ನೋಡ್ತಾ ಇದ್ದರೆ ಫಿಟ್ಟರು, ಕಾರ್ಪೆಂಟ್ರಿ ಎಲ್ಲ ಕೆಲಸಗಳು, ಕೈ ಕೆಲಸ, ಗುಡಿ ಕೆಲಸ, ಗುಡಿ ಕೈಗಾರಿಕೆ ಅಂತ ಏನಿತ್ತು ಅದೆಲ್ಲ ಬರ್ತದೆ. ಅದೇನು ಬಟನ್ಗಳು ಒತ್ತಷ್ಟಿಲ್ಲ, ಬಾಯಿನಲ್ಲಿ ಹೇಳ್ಬಿಟ್ರೇ ಬರ್ತದೆ. ಆದರೆ ಈ ಥರ ಇರೋವಾಗ ನಮ್ಮ ಮಕ್ಕಳಿಗೂ ಉಪಯೋಗ ಆಗುತ್ತೆ ಇದು ಅಂತ ನನಗನ್ನಿಸ್ತು. ನಾನು ಜಗದೀಶ್ ಸರ್ಗೆ ಹೇಳಿದೆ, ಸರ್ ಒಂದು ಟಿ ವಿ ಕೊಡಿಸ್ತೀನಿ ಫ್ಲ್ಯಾಟ್ದು. ಹೌದಾ, ಹಾಗಾದರೆ ಅದಕ್ಕೊಂದು ಜಾಗ ಬಿಡೋಣ ಅಂದರೆ ಬಿಡಿ ಸರ್ ಅಂದೆ. ಯಾಕೆ ಅಂದರೆ ಇಲ್ಲಿ ಕೇಳಿ, ಇಲ್ಲಿ ನೀವೇನೋ ಬುದ್ಧಿವಂತರು, ಹೆಣ್ಮಕ್ಳು ಮನೆಯಲ್ಲೇ ಇರ್ತೀರಿ, ಓದಿದ್ದನ್ನು ಕೊಟ್ಟಿದ್ದು ಹೋಮ್ವರ್ಕು ಮಾಡ್ಕೊಂಬರ್ತೀರಿ. ಈ ಹುಡುಗರಿದಾರಲ್ಲ ಯಾವಾಗಲೂ ಕಾಂಪೌಂಡ್ಗಳ ಮೇಲೆ ಕೂತ್ಕೊಳ್ಳೋದು ಇವರು ಅಂತ ನಾನು ಹೇಳ್ತಾ ಇಲ್ಲ, ನನ್ನ ತಪ್ಪು ತಿಳ್ಕೊಬೇಡಿ. ಜನರಲ್ಲಾಗಿ ನಾನು ಕಾಲೇಜಿನಲ್ಲಿ ಒಂದು ವರ್ಷ ಪಾಠ ಮಾಡಿದ್ದೀನಿ, ಗೋಕುಲ್ ಕಾಲೇಜ್ ಕೋಲಾರ್ನಲ್ಲಿ.
ಈಗ ಅವರು ಕಡೆಗೆ ಈಗ ಸರ್ಕಾರ ಅದು ನೋಡಿಬಿಟ್ಟು ಒಂದು ಮಾಡಿದ್ರು. ಏನಂದರೆ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ನೂಕ್ಬಿಡಿ ಅಂದರು. ಅಷ್ಟು ಹೇಳಿದ್ರೆ ಸಾಕು, ಮೇಡಮ್ನವ್ರು ನೂಕಿ ನೂಕಿ ಹಾಕ್ಬಿಟ್ರು. ನೀವೆಲ್ಲ ಹಳ್ಳಿ ಹುಡುಗರು ಅಂದರೆ ಇವಾಗ ಈ ಕನ್ಸ್ಟ್ರಕ್ಷನ್ನು ಇವ್ರು ಇರ್ತಾರಲ್ಲ, ಲೇಬರ್ಸ್, ಕಾರ್ಮಿಕರು, ಅವ್ರ ಮಕ್ಕಳು, ಅವ್ರೇನು ಮಾಡ್ತಾರೆ, ಏಯ್ ಟಿ ವಿ ಎಲ್ಲ ಬಾಗ ಸದುಕೋ, ಫೋನ್ ಈ ಮಂಚೆ ಪಿಂಡಾರು ಅಂತ ಹೇಳ್ಬಿಟ್ಟು ಫೋನ್ ಮನೇಲಿ ಕೊಟ್ಬಿಟ್ಟು ಹೋದರೆ ಇವ್ರು ಗೇಮ್ಸ್ ಆಡೋದು ಫೋನ್ನಲ್ಲಿ. ಈ ಥರ ಆಗಿಬಿಟ್ಟು ಇಪ್ಪತ್ತಾರು ವರ್ಷ ಟೆಂತ್ ಸೆಕೆಂಡ್ ಪಿ ಯು ಸಿಗೆ ಬರೋವರೆಗೂ ಅವರಿಗೆ ಶ್ರಮ ಅಂದರೆ ಏನು ಗೊತ್ತಾಗಲ್ಲ. ಯಾಕೆಂದರೆ ಎಲ್ಲ ಆಟೋಗಳಲ್ಲಿ ಓಡಾಡ್ತಾರೆ, ಬಸ್ಸುಗಳಲ್ಲಿ ಓಡಾಡ್ತಾರೆ. ಆವಾಗ ಏನು ಮಾಡ್ತಾರೆ, ಎಸ್ ಎಲ್ ಸಿ ಫೇಲ್ ಆಯಿತು, ಇಲ್ಲ ಎಸ್ ಎಲ್ ಸಿ ಪಾಸೇ ಆಯಿತು, ಪಿ ಯು ಸಿ ಫೇಲ್ ಆಯಿತು, ಏನು ಕೆಲಸ ಕೊಡ್ತಾರೆ ಸರ್ಕಾರದವರು? ಈಗಿನ ಕಲ್ಪನೆ ಏನಂದರೆ ಎಲ್ಲ ಸರ್ಕಾರದವರೇ ಸಲ್ವ ಸವಲತ್ತು ಮಾಡಬೇಕು ಅಂತ. ಸಾಧ್ಯ ಇದೆಯಾ? ಆದ್ದರಿಂದ ಈಗಿನ ಒಂದು ಕಲ್ಪನೆ ಏನಪ್ಪ ಅಂದರೆ ಗುಡಿ ಕೈಗಾರಿಕೆ ಇದಕ್ಕೆ ಬಂದರೆ ಸಹಾಯ ಆಗುತ್ತದೆ. ಅದನ್ನು ಕಲಿಬೇಕಾದ್ರೆ ನೀವು ಲೈಬ್ರರಿಗೆ ಒಬ್ಬ ಇನ್ಚಾರ್ಜ್ ಬೇಕು. ಮೇಡಮ್ನವ್ರು ಯಾರಾದರೂ ಬಿ ಲಿಬ್ ಮಾಡಿದ್ದೀರಾ? ಲೈಬ್ರರಿ ಇನ್ ಇದು
ಲೈಬ್ರರಿ ಸೈನ್ಸ್ ಯಾರು ಮಾಡಿದಾರಮ್ಮ?
ಗ್ರಂಥಾಲಯ ಯಾರನ್ನ ಮಾಡಿದರೆ ತಕ್ಷಣ ಕೆಲಸ ಸಿಗ್ತದೆ ನೋಡಿ. ಡಿ ಡಿ ಪಿ ಐಗೆ ಹೇಳ್ಬಿಟ್ಟು, ನೋಡಿ ಸರ್ ನಮ್ಮಲ್ಲಿ ಗ್ರಂಥಾಲಯ ಇದೆ, ಬಂದು ನೋಡಿ, ಒಬ್ಬ ಮೇಡಮ್ಮ ಇಂಥವರು ಬಿ ಬ್ಯಾಚುಲರ್ ಆಫ್ ಗ್ರಂಥಾಲಯ ಮಾಡ್ಕೊಂಡಿದ್ದಾರೆ, ಅವ್ರನ್ನ ಇನ್ಚಾರ್ಜ್ ಆಗಿ ಮಾಡ್ತೀರಿ, ಅವ್ರಿಗೆ ಅನುದಾನ ಕೊಡಿ. ಇದು ಭಾಳ ಸುಲಭವಾದ ಕೆಲಸ. ಆದ್ದರಿಂದ ಇದೊಂದಾಯಿತು. ನೆಕ್ಸ್ಟ್ ಈ ದಿವಸದ ಕಾರ್ಯಕ್ರಮ ಬಗ್ಗೆ ಆದರೆ ಎಲ್ಲನೂ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ತಜ್ಞರು ಬಂದಿದ್ದಾರೆ. ಅವ್ರ ಹತ್ರ ಕೂತ್ಕೊಳ್ಳೋಕೆ ನನಗೆ ಎದೆ ನಡುಗುತ್ತೆ. ಏನೋ ನಾನೊಬ್ಬ ಸಾಹಿತಿ ಕೋಗ್ಲಳ್ಳಿಯವರು ಅಂತ ಪಾಪ ಜಗದೀಶ್ ಸಾರ್ ಇಲ್ಲಿ ತಂದು ಕೂರಿಸಿದ್ದಾರೆ. ಅಯ್ಯೋ ಇಲ್ಲಿರಲಿ, ಬೆಂಗಳೂರಿನಲ್ಲಿ ಸೆಂಚುರಿ ಕ್ಲಬ್ಬು, ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿಬಿಟ್ಟು ಅಲ್ಲಿನೂ ನನ್ನ ಅಧ್ಯಕ್ಷರು ಅಂತ ಹಾಕ್ಬಿಟ್ರು. ಅಪ್ಪ ಅಲ್ಲಿ ಏನು ಎಲ್ಲ ದೊಡ್ಡ ದೊಡ್ಡ ಸಾಹಿತಿಗಳು, ದೊಡ್ಡ ದೊಡ್ಡ ಸೈಂಟಿಸ್ಟು, ಆಮೇಲೆ ಹಾಡುಗಾರರು ಇವರೆಲ್ಲ ಬಂದಿದ್ದರು. ಅಂಥ ಸಭೆಯೂ ಏನೋ ನಿಭಾಯಿಸಾಯಿತು ಪುಣ್ಯದಿಂದ, ಅದು ಈ ಶಾರದಮ್ಮನ ಕೃಪೆಯಿಂದ. ಮಕ್ಕಳೇ ಮತ್ತು ಉಪಾಧ್ಯಾಯರೇ, ಮತ್ತು ಇಲ್ಲಿರ್ತಕ್ಕಂಥ ಹಿರಿಯರೇ, ನಾನು ಏನು ಹೇಳ್ತಾ ಇಲ್ಲ, ನಾನು ಏನೂ ಮಾಡೋಕ್ಕಾಗ್ತಾ ಇಲ್ಲ. ಏನೋ ಈ ಊರು ನಮ್ಮ ತಾಯಿ ತವ್ರ ಮನೆ ಅಂತ ನನಗೊಂದು ಆಸೆ ಇದೆ. ಈ ಶಾಲೆ ಚೆನ್ನಾಗಿ ವೃದ್ಧಿ ಆಗಬೇಕು, ಮೇಲೆ ಬರಬೇಕು. ಗ್ರಂಥಾಲಯ ಏನೋ ಆಯಿತು, ಒಂದು ಒಳ್ಳೆ ವೇದಿಕೆ ಆಗಿಬಿಟ್ರೆ ನನ್ನ ಜನ್ಮ ಸಾರ್ಥಕ ಆಗೋಗುತ್ತೆ. ನನಗಿವಾಗ ಎಂಬತ್ತ್ಮೂರರಲ್ಲಿ ಬಿಡ್ತಾ ನಾಳೆ ಜುಲೈಗೆ. ಅದನ್ನ ನೋಡೋಕೆ ನಾನು ಇರ್ತೀನೋ ಇಲ್ವೋ, ಏಕೆಂದರೆ ಅದು ದೊಡ್ಡ ಕೆಲಸ. ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಇಲ್ಲ ಒಂದು ಕೋಟಿವರೆಗೂ ಮಾಡಬಹುದು. ಅಷ್ಟು ಶಕ್ತಿ ಇದೆಯಾ ನಮಗೆ? ಯಾವುದೋ ದೈವ ಕೃಪೆ ಬರಬೇಕು. ಅದಕ್ಕೆ ನಾನು ಸಾರ್ಗೆ ಹೇಳಿದೆ, ಒಂದು ಸಲ ಮೋದಿನ ಹೋಗಿ ನೋಡೋಣ ಸಾರ್, ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡೋಗೋಣ ಅಂತ. ಅವತ್ತು ನಾನು ಹೇಳ್ದ ಇಲ್ಲ, ಯಾರೋ ಮೇಡಮ್ ಇಲ್ಲಿ ಬಂದು ಇದು ಮಾಡಿದ್ರಲ್ಲ ವಿಡಿಯೋ, ನಾವು ಮೇಡಮ್ ನೀವು ಮೋದಿ ನಿಮ್ಗೆ ಅವಾರ್ಡ್ ಕೊಡ್ತಾರೆ ಅಂತ ಹೇಳಿದೆ. ಆಯಮ್ಮನಿಗೆ ಭಾಳ ಖುಷಿ ಆಗೋಯ್ತು. ಹೌದು, ಈಗ ಬೆಂಗಳೂರಿನಲ್ಲಿ ವಸಂತ ನಗರದಲ್ಲಿ ಒಬ್ಬ ಶ್ರೀಮಂತರು ಇದ್ದಾರೆ. ಆ ಟಿ ವಿನಲ್ಲಿ ಯಾವಾಗೋ ಅವಾಗ ಅವಾಗ ನೋಡ್ತೀನಿ, ಅಯ್ಯೋ ನಾನು ದಾನ ಮಾಡಬೇಕು, ನನ್ನ ಮಕ್ಕಳೆಲ್ಲ ಅಮೇರಿಕಾನಲ್ಲಿದ್ದಾರೆ, ಇಂಗ್ಲೆಂಡ್ನಲ್ಲಿದ್ದಾರೆ, ನನ್ನ ನೋಡ್ಕೊಳ್ಳೋರಿಲ್ಲ, ನಮ್ಮ ಹೆಂಡತಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಅಂಥವ್ರು ಯಾರನ್ನ ನಮ್ಗೆ ಸಿಕ್ಬಿಟ್ರೆ ಇದು ಭವನ ಏನು ದೊಡ್ಡ ಕೆಲಸ ಅಲ್ಲ ಮಕ್ಕಳೇ. ಆದ್ದರಿಂದ ಈ ದಿವಸ ಬಂದಿರತಕ್ಕಂಥ ಮಹನೀಯರಿಗೆಲ್ಲ ನಾನು ವಂದಿಸಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಶಾಲೆ ಮೇಲೆ, ನಮ್ಮ ಶಾಲೆ ಮಕ್ಕಳ ಮೇಲೆ ಕರುಣೆ ಕಟಾಕ್ಷ ಇರಲಿ. ಎಲ್ರಿಗೂ ಹಸಿವಾಗ್ತಾ ಇದೆ, ನಾವೆಲ್ಲರೂ ಹೋಗಿ ಊಟ ಮಾಡಿಬಿಡೋಣ. ಇಷ್ಟು ಹೇಳಿದ್ರೆ ನಮ್ಮ ಈ ದಿವಸದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ನಾನು ಅಧ್ಯಕ್ಷ ಸ್ಥಾನದಲ್ಲಿ ಸುಮ್ಮನೆ ಚೇರ್ ಮೇಲೆ ಕೂತಿದ್ನೇ ಹೊರತು ನಾನೇನೂ ಮಾಡಿಲ್ಲ. ಎಲ್ಲ ನಮ್ಮ ಜಗದೀಶ್ ಸಾರು, ನಮ್ಮ ಇಂಗ್ಲೀಷ್ ಮಾಸ್ಟ್ರು ಇವರೆಲ್ಲ ಮಾಡಿದ್ದಾರೆ. ಧನ್ಯವಾದಗಳು.